परेड सलामी का सलाम दे। तीन। प्रार्थना एक साथ शुरू कर।
ನಮ್ಮ ತಾಲೂಕು ಭಾರತ್ ಸೇವಾದಳದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಮೀರ್ ಕಂಗಮಳಿ ಸಾಹೇಬರು ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು ಅಂತ ಕೇಳ್ಕೊತೀನಿ ಸರ್. ಅತಿಥಿಗಳು ಭಾರತ್ ಸೇವಾ ಅಧ್ಯಕ್ಷರು ತಾತಾ ಸಾಹೇಬ್ ಬಾಂಗಿ ಸಾಹೇಬರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸ್ಕೋಬೇಕು ಅಂತ ಕೇಳ್ಕೊತಿದ್ದೀನಿ ಸರ್.
ತಾಲೂಕು ಘಟಕದ ಅಧ್ಯಕ್ಷರಾದ ಸಮೀರ್ ಗೊಂಗನೋಳಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾದ ಡಾಕ್ಟರ್ ತಾತಾಸಾಹೇಬ್ ಬಾಂಗಿ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಆದಂತ ವಿಶ್ವನಾಥ್ ಪಾಟೀಲ್ ಕೇಂದ್ರ ಸಮಿತಿ ಸದಸ್ಯರು ಇವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ. ತಕ್ಕಂತ ಶ್ರೀ ಎ.ಕೆ. ಬಸಣ್ಣವರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು jamkhandi ಇವರನ್ನು ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಗೌರವ ಸಮರ್ಪಣೆಯನ್ನ ಕ್ಯಾಪ್ ಹಾಕೋದ್ರ ಮುಖಾಂತರ.
ಭಾರತ ಸೇವಾದಳದ ಶಿಕ್ಷಕರಿಗೆ ಒಂದು ದಿನದ ಪುನಶ್ಚೇತನ ಕಾರ್ಯಾಗಾರವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಸಮಾರಂಭ ಏನಪ್ಪಾ ಅಂತ ಹೇಳಿದ್ರೆ, ವರ್ಷವಿಡೀ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನ ಶಾಲೆಗಳಲ್ಲಿ ಹಮ್ಮಿಕೋಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ವರ್ಷವಿಡೀ ನಾವು ಏನ್ ಕಾರ್ಯಕ್ರಮ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇದು ಕ್ರಿಯಾ ಯೋಜನೆ. ಹಾಗಾಗಿ ನಮ್ಮ ನಮ್ಮ ಶಾಲೆಗಳಲ್ಲಿ ಅನುಷ್ಠಾನ ಮಾಡಲೇಬೇಕು.
ನೀವು ಈ ಕಡೆ ಬರ್ರಿ ಸರ್.
ಕ್ರಿಯಾಶೀಲರಾಗಿ ಮನಸಾಪೂರ್ವಕವಾಗಿ ಏನೇನು ಮಾಡಬೇಕಾಗಿದೆ ಅದನ್ನ ಮಾಡಬೇಕಾಗಿದೆ. ಈ ವೇದಿಕೆ ಮೇಲೆ ಕುತ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ವೇತನ ರಹಿತ ಸೇವೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ನಾವು ವೇತನ ತಗೊಂಡು ಸೇವೆ ಮಾಡಿದ್ವಿ. ಸರ್ವಧರ್ಮದ ಸಂದೇಶ ಇದೆ. ಸರ್ವಧರ್ಮದ ಸಂದೇಶ ಅಂದ್ರೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲೇ ಎಲ್ಲ ಇದೆ, ಪ್ರಿಯಂಬಲ್ನಲ್ಲಿ ಎಲ್ಲಾ ಹೇಳ್ಬಿಟ್ಟಿದೆ. ಇಡೀ ದೇಶದ ಚಿತ್ರಣವನ್ನ ಪೀಠಿಕೆಯಲ್ಲಿ ಕೊಟ್ಟಿದ್ದಾರೆ. ಆ ಪೀಠಿಕೆ ಸಂದೇಶ ಇದೆ, ಆ ಸಂದೇಶವನ್ನ ನೀವು ಪ್ರಾರ್ಥನೆ ಮುಖಾಂತರ ಹೇಳಿದ್ದೀವಿ. ಆ ಪ್ರಾರ್ಥನೆಯ ತಾತ್ಪರ್ಯ ಏನಿರ್ತದೆ ಅಂದ್ರೆ, ಇಡೀ ಭಾರತ ದೇಶವನ್ನ ತೆಗೆದುಕೊಂಡಾಗ ವಿವಿಧ ಜಾತಿ, ಜನಾಂಗ, ಭಾಷೆ, ಧರ್ಮ, ಲಿಂಗ, ಪ್ರಾದೇಶಿಕತೆ, ವೈವಿಧ್ಯತೆ, ಏಕತೆ, the unity in diversity, that is the beauty of the country ಅಂತದ್ದೇನಿದೆ ಅದೆಲ್ಲವನ್ನ ನಾವು ಅರ್ಥೈಸ್ಕೊಳ್ಬೇಕಾದ್ರೆ ಆ ಪ್ರಾರ್ಥನೆಯನ್ನ ಅರಗಿಸ್ಕೊಳ್ಬೇಕು. ಬರೀ ಬಾಯಲ್ಲಿ ಹೇಳ್ಬಿಟ್ರಲ್ಲ, ಅದನ್ನ ನಾವು ಅರಗಿಸ್ಕೊಂಡು ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನ ಮಕ್ಕಳ ಮುಖೇನ ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಬೇಕಾಗಿದ್ರೆ ಆಕ್ಚುಲಿ ನಮ್ಮ ಪಾತ್ರ ಬಹು ದೊಡ್ಡ ಪಾತ್ರ ಇದೆ ಮತ್ತು ಅದಕ್ಕೆ ನಾವು ಬದ್ಧತೆಯನ್ನ ತೋರಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಏನಿದೆ, ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಒಂದ್ ಮಾತನ್ನ ಹೇಳ್ತಾರೆ, ಪ್ರತಿ ಮಗು ಹುಟ್ಟಿದ ತಕ್ಷಣ ಆತನಲ್ಲಿ ಏನೇನು ಇರ್ಬೇಕಾಗಿದೆ, ಏನೇನು ರೂಪಿಸ್ಬೇಕಾಗಿದೆ ಆಲ್ರೆಡಿ ಅದನ್ನಲ್ಲೇ ವಿದಿನ್ you ಐತಿ. ಅದನ್ನ ಹೊರಗೆ ತೆಗಿತಕ್ಕಂಥದ್ದೇ ಶಿಕ್ಷಣ. ಆ ಹೊರಗೆ ತೆಗಿಲಿಕ್ಕೆ ಏನ್ ಬೇಕಾಗಿದೆ, ಆಯಾಮಗಳು ಬೇಕು. ಆ ಹೊರಗೆ ತೆಗಿಲಿಕ್ಕೆ ಇರ್ತಕ್ಕಂಥ ಪ್ರಥಮ ಆಯಾಮ ಯಾವ್ದಂತ ಭಾರತ ಸೇವಾದಳ. ನಾವು ಬಾಳುವುದೇ ಸೇವೆಗಾಗಿ ಅಂತಕ್ಕಂಥ ದೊಡ್ಡ ದೊಡ್ಡ ರಾವಣ ಎಲ್ಲ ಹನುಮಂತರ ದೊಡ್ಡ ದೊಡ್ಡ ಬಂಡೆಗಲ್ಲುಗಳನ್ನ ಹಾಕ್ತಾ ಇದ್ರಂತ. ಅವಾಗ ಅಳಿಲು ಹೋಗಿ ನೀರಾಗ ಬಿದ್ದು ತಂಪು ಮಾಡ್ಕೊಂಡು ಉಸುಕನ ಹೊಳ್ಳಾಡಿ ಮತ್ತೆ ಉಸುಕನ್ನು ತಗೊಂಡು ಆ ಕಲ್ಲ ಮೇಲೆ ಉದುರಿಸ್ತಿತ್ತಂತ. ಆ ಕಲ್ ಮೇಲೆ ಏನ್ ದೊಡ್ಡ ಇದು ಅಲ್ಲ, ಉಸುಕು ಕಲ್ಲು ದೊಡ್ಡ ದೊಡ್ಡದು, ಬಟ್ ನಂದು ಒಂದ್ ಸ್ವಲ್ಪ ಸೇವೆ ಆಗ್ಲಿಲ್ಲ ಅಂತ ಅಳಿಲು ಸೇವೆ. ಹಾಗೆ ನೀವೆಲ್ಲ ನಾವೆಲ್ಲ ಅಳಿಲು ಸೇವೆ ಮಾಡ್ಬೇಕು ಕನಿಷ್ಠ ಪಕ್ಷ.
ಸ ಹರ್ಡೇಕರ್ ಅವ್ರನ್ನ ಮನದಲ್ಲಿ ನೆನೆಯುತ್ತಾ, ಜೀವನವನ್ನ ಡಾಕ್ಟರ್ ಆಗಿ ಪ್ರಾರಂಭಿಸಿ bharat ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಬೆನ್ನೆಲುಬಾಗಲಿ ಬ್ರಿಟಿಷರಿಂದ ಆಗಾಗ ಪದೇ ಪದೇ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವ್ರಿಗೆ ಬಡಿಯೋ ಮೊಟಕುಗೊಳಿಸುವಂತ ಒಂದು ಪದ್ಧತಿ ಮಾಡ್ತಿದ್ರು ಅವರು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಬೆನ್ನೆಲುಬಾಗಿ ಅವರಿಗೆ ರಕ್ಷಣೆ ಕೊಡ್ಬೇಕಂತ ಇವತ್ತು ಭಾರತ ಸೇವಾದಳವನ್ನ ಕಟ್ಟಿ ತಮ್ಮಲ್ಲಿರುವ ಎಲ್ಲ ಶಕ್ತಿಯನ್ನ ಅವರಿಗೆ ಅರ್ಪಿಸಿ ಇವತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಇವರು ಸಕ್ರಿಯವಾಗಿ ಪಾಲ್ಗೊಂಡು ಈ ಸಂಸ್ಥೆಯನ್ನ ಬೆಳೆಸ್ಯಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರಾಷ್ಟ್ರಗೀತೆ, ರಾಷ್ಟ್ರಧ್ವಜವನ್ನು ಹೇಗೆ ಕಟ್ಟಬೇಕು, ಹೇಗೆ ಆರಿಸ್ಬೇಕು ಅನ್ನೋದ್ರ ಬಗ್ಗೆ ತಾವು ಮಕ್ಕಳ ಒಂದು ಕಾರ್ಯಾಗಾರಗಳನ್ನು ಮಾಡಿ ಆ ಮಕ್ಕಳಿಗೆ ತರಬೇತಿಯನ್ನು ಕೊಡುವಂತ ಕೆಲಸ ದಯವಿಟ್ಟು ನಮ್ಮ ಈ ಸೇವಾದಳದ ತಮ್ಮಿಂದ ಆಗ್ಬೇಕಂತ ನಾನು ವಿನಂತಿ ಮಾಡ್ಕೊಂತೀನಿ. ಯಾಕಂದ್ರೆ ಈ ದೇಶದಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಕೆ ಮಾಡುವಂತ ಹಕ್ಕನ್ನು ಕೊಟ್ಟಿದ್ದು ಧಾರವಾಡ ಜಿಲ್ಲೆಯ ಕರಗದಲ್ಲಿ. ಏನು ಭಾರತದಲ್ಲಿ ರಾಷ್ಟ್ರಧ್ವಜವನ್ನ ಯಾವಾಗಾದರೂ ಕಟ್ಟಬಹುದು, ಇಳಿಸಬಹುದು, ಅದ್ರ ಬಗ್ಗೆ ತರಬೇತಿ ಕೊಡುವಂತ ಒಂದು ಅನುಮತಿಯನ್ನು ಕೊಟ್ಟಿದ್ದು ಏನಾರ ಇದ್ರೆ ಭಾರತ ದೇಶದಾಗ ಓನ್ಲಿ ಭಾರತ ಸೇವಾದಳಕ್ಕೆ. ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು. ಈ ಅವಕಾಶ, ಈ ಸೇವೆ ನಮ್ಗ ನಮ್ಮ ಮುಖಾಂತರ ಮಾಡಾಕ ಈ ದೇಶ ನಮ್ಗ ಅದನ್ನ ನಮ್ಗ ಜವಾಬ್ದಾರಿ ಕೊಟ್ಟೈತಿಲ್ಲ, ಅದನ್ನ ಸರಿಯಾಗಿ ನಿಭಾಯಿಸುವಂತ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ.
ಬ್ರಿಟಿಷರು ಬಂದು ಅನಾವರಣ ಮಾಡಿದ್ರು. ಅದರ ಫೋಟೋ ನಾನು ಪುಸ್ತಕದೊಳಗೆ ಪ್ರಿಂಟ್ ಆಗಿದಾವೆ. ಅಂಥ ಒಂದು ಫೋಟೋ PB ಹೈಸ್ಕೂಲ್ದೊಳಗೆ ಕೆಲ ಜನರ ಹಿತ ಇದು ಪಟ್ಟಭದ್ರ ತಾಲೂಕಿನಲ್ಲಿ ಪ್ರತಿ ಶಾಲೆ ಇದೊಂದು
ನೆಟ್ವರ್ಕ್ ಜಿಲ್ಲಾ ಸಮಿತಿ, ಶಾಲಾ ಶಿಕ್ಷಣ ಇಲಾಖೆ, ತಾಲೂಕು ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿ ತಾಲೂಕು ಅಧ್ಯಕ್ಷರು BHARAT SEVADAL ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಎಲ್ಲರ ಪರವಾಗಿ ತುಂಬ ಹೃದಯದ.
ಪರೇಡ್ ಸಾವಧಾನ್, ಪರೇಡ್ ಸಲಮಿಲಿಗ ಸಲಮ್ಯಾಮ್ they team.
Sir, ಇವತ್ತಿನ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಲು ತಮ್ಮ ಅನುಮತಿ.
Okay sir, 6 parade Vishram.
ನಾಳೆ ಮಟ್ಟ ಮಾಡೋಣ.
ಆಮ್ಯಾಗ ಇದನ್ನು ಬಿ ಅವರು ಬಂದಿದ್ದರು, ಇವರು ಬಂದಿದ್ದರು.
ಸೇವಾ ದಳ ವಾರ್ಷಿಕ ವರದಿ ಯಾಕೆ ಗೊತ್ತಾಗಬೇಕು ಅಂತ ಹೇಳಿ ನಾನು ಒಂದು ಹೇಳ್ತೇನೆ. ನಿಮಗೆ ಇಡೀ ಜಿಲ್ಲೆಯಲ್ಲಿ ನಾನೇನು ಮಾಡ್ತೇನೆ ಗೊತ್ತಿರೋದಿಲ್ಲ, ಗೊತ್ತಾಯ್ತಲ್ಲ? ಅಟ್ಲೀಸ್ಟ್ ಅದಕ್ಕೆ ಡೀಟೇಲ್ಸ್ ತುಂಬ ಇದೆ, ಆದರೆ ಸಂಕ್ಷಿಪ್ತವಾಗಿ ಓದ್ಕೊಂಡು ಹೋಗ್ತೀವಿ. ಏನೇನಾಗಿದೆ ನಿಮಗೆ ಸ್ವಲ್ಪ ಕಲ್ಪನೆಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಆಮೇಲೆ ನಮ್ಮ ಶಾಲೆಗಳಲ್ಲಿ ಕೆಲವು ದಾಖಲೆಗಳು ಇಡಬೇಕಾಗಿದೆ. 5-6-2023ಕ್ಕೆ ವನಮಹೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ. ನಾವು ಶಾಲೆಗಳಲ್ಲಿ ಆಚರಣೆ ಮಾಡೇ ಮಾಡ್ತೀವಿ. ಓಕೆ, ಈ ವರ್ಷ ಕೂಡ ಕೊಡ್ತಿದ್ದಾರೆ. ಇನ್ನು 16-6-2023ರಿಂದ 21-6-2023ರವರೆಗೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಯುಷ್ ಇಲಾಖೆ 24-25ನೇ ಸಾಲಿನಲ್ಲಿ ಭಾರತ ಸೇವಾದಳಕ್ಕೆ ನಿಮ್ಮ ಘಟಕಕ್ಕೆ ಸೇರಿದ ಮಕ್ಕಳ ಪಟ್ಟಿ ಇಡಬೇಕು. ಫಸ್ಟ್ 5ನೇ ಕ್ಲಾಸ್, 6ನೇ ಕ್ಲಾಸ್, 7ನೇ ಕ್ಲಾಸ್ ಮಕ್ಕಳು ತಗೊಂಡಿದ್ರೆ 8, 9, 10 ತಗೊಂಡಿದ್ದಾರೆ. 30 ಮಕ್ಕಳ ಪಟ್ಟಿ, ಅದಕ್ಕಿಂತ ಹೆಚ್ಚಾದ್ರೂ ನಡೀತದೆ. ಮಕ್ಕಳ ಪಟ್ಟಿಯನ್ನು ಸಿದ್ಧಗೊಳಿಸಬೇಕು. ಎರಡನೇದಾಗಿ ವಾರದಲ್ಲಿ ಯಾವತ್ತೇ ನೀವು ಕ್ಲಾಸ್ ತಗೋತೀರಿ, ಏನೋ ಮಾಡಿದ್ದೀರಿ, ಆದ್ರೆ ಅಟೆಂಡೆನ್ಸ್ ಬುಕ್ ಒಂದು ಮಾಡಬೇಕು ಸಪ್ರೇಟ್ ಆಗಿ. ನೀವು ಯಾವತ್ತು ಕ್ಲಾಸ್ ತಗೊಂಡಿದ್ದೀರಿ ನಿಮ್ಮ ಸಿಗ್ನೇಚರು ಒಂದು HM signature ಮಾಡಿಸ್ಕೊಳ್ಳಿ. ಅದಕ್ಕೆ ನೀವು ಯಾವತ್ತೇ ಕ್ಲಾಸ್ ತಗೊಳ್ಳಿ ಆ ಅಟೆಂಡೆನ್ಸ್ ಅನ್ನು ಇಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಇನ್ನು ಏನೋ ಕಾರ್ಯಕ್ರಮ, ವನ ಮಹೋತ್ಸವ ಮಾಡಿದ್ರಿ, ಏನೋ ಕಾರ್ಯಕ್ರಮ, ಶಾಲಾ ಚಟುವಟಿಕೆಗಳ ಉದ್ಘಾಟನೆ ಮಾಡ್ತೀರಿ, ಕ್ರೀಡಾಕೂಟಗಳ ಉದ್ಘಾಟನೆ, ಅದರಲ್ಲಿ ನಿಮ್ಮ ಘಟಕದ ಒಂದು ಉದ್ಘಾಟನೆಯನ್ನು ಮಾಡ್ಕೋಬೇಕು. ಅವತ್ತೇ ನಿಮ್ಮ ಘಟಕದ ಉದ್ಘಾಟನೆ ಮಾಡಿ ಒಂದು ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದ ಒಂದು ವರದಿ ಬರೆದು ಸೀಲ್ ಹಾಕಿ ಸೈನ್ ಹಾಕ್ಸಿಡಿ, ಅದು ಒಂದು ನಿಮಗೆ ವರದಿ. ಇನ್ನು ಆಗಸ್ಟ್ ತಿಂಗಳಲ್ಲಿ ಮತ್ತೆ ಜುಲೈ ತಿಂಗಳಲ್ಲಿ ಏನ್ ಮಾಡ್ಬೇಕಂದ್ರೆ ನಿಮ್ಮ sevadal ಮಕ್ಕಳನ್ನು ನಿಲ್ಲಿಸಿಕೊಂಡು ರಾಷ್ಟ್ರ ಧ್ವಜದ ಬಗ್ಗೆ ಒಂದು ಮಾಹಿತಿ ಕೊಡ್ಬೇಕು ಮಕ್ಕಳಿಗೆ. ಕೊಡಿ, ಇದೇ sevadal ಕೆಲಸ ಅದೇ ಅಲ್ವಾ? ರಾಷ್ಟ್ರಗೀತೆ ಹೇಳೋದ್ರ ಬಗ್ಗೆ ಒಂದು ತರಬೇತಿ, ರಾಷ್ಟ್ರಧ್ವಜದ ಅದು ಒಂದು ಫೋಟೋನೇ ನಮ್ಮ ಗ್ರೂಪಿಗೆ ಕಳಿಸ್ಬೇಕು. ನಮ್ಮ sevadal ಗ್ರೂಪಿಗೆ ರಾಷ್ಟ್ರಧ್ವಜ ಮಡಚೋದು ಹೇಗೆ, ಕಟ್ಟೋದು ಹೇಗೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ. ಇನ್ನು ಆಗಸ್ಟ್ 15ಕ್ಕೆ ಮಾರ್ಚ್ ಪಾಸ್ಟ್ ತಂಡಕ್ಕೆ ತಯಾರಿ ಮಾಡ್ಕೊಳ್ಳಿ. ನಿಮ್ಮ ಶಾಲೆಗಳಲ್ಲಿ ಮಾರ್ಚ್ ಪಾಸ್ಟ್ ಅನ್ನು ಕಲಿಸಿ. ಆಗಸ್ಟ್ 15ಕ್ಕೆ ನಮ್ಗೆ ಏನಾಗ್ಬೇಕಂತ ಹೇಳಿದ್ರೆ ನಿಮ್ಮ ತಂಡ ನಿಮ್ಮ ಶಾಲೆಯಲ್ಲಿ ಒಂದು ಘಟಕವಾಗಿ ಅಲ್ಲಿ ಕಾರ್ಯಕ್ರಮ ಮಾಡಿದ ಒಂದು ಫೋಟೋ ನಮಗೆ ಬೇಕು. ಅದಕ್ಕೆ ಅದೊಂದು ಫೋಟೋ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ. ಇನ್ನು ಶಿಕ್ಷಕರ ದಿನಾಚರಣೆಯಲ್ಲೂ ಒಂದು ತಂಡ ಸಹಾಯಕವಾಗಿ ಕೆಲಸ ಮಾಡುವಂಥದ್ದು. ಇನ್ನು ನವೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ತಾಲೂಕು ಮಟ್ಟದ ಮಕ್ಕಳ ಮೇಲೆ ಸಮವಸ್ತ್ರ, ದಯಮಾಡಿ 10 ಮಕ್ಕಳಿಗಾದ್ರೂ ಸಮವಸ್ತ್ರ ಇರಲಿ, ದಯಮಾಡಿ ಆ ಸಮವಸ್ತ್ರಕ್ಕೆ ವ್ಯವಸ್ಥೆ. ಬ್ಯಾಡ್ಜು ಬೆಲ್ಟು ನಿಮಗೆ ಬೇಕಂದ್ರೆ ಸಾಹಿತ್ಯ ನಿಮ್ಗೆ ಮಾಹಿತಿಯನ್ನು ಕೊಡ್ತೀವಿ. ಓಕೆ, ಇನ್ನು 6 ನಿಮಿಷ 5:30 ಮುಗಿಸ್ಬಿಡ್ತೇನೆ. ರಾಷ್ಟ್ರಗೀತೆಯೂ ಅಷ್ಟೇ, ಉಚ್ಚಾರಣೆಗಳು ತಪ್ಪು ತಪ್ಪಾಗ್ತಾ ಇದ್ದಾವೆ, ಅವುಗಳನ್ನ ಕರೆಕ್ಟ್ ಮಾಡ್ತೀವಿ. ನಾನು ಬಂದಾಗ ಅಟ್ಲೀಸ್ಟ್ ಆ ಮಕ್ಕಳನ್ನ ಅನ್ಕೊಳ್ಳಿ, ನಾನೊಂದು ಅರ್ಧ ಗಂಟೆ ತರಬೇತಿಯನ್ನ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ವರ್ಷ ಇಡೀ ದಯಮಾಡಿ ಸಲಹೆ ಸಹಕಾರಗಳನ್ನ ನೀವೆಲ್ಲ ಕೊಡಿ ಅಂತ ಹೇಳ್ತಾ ರಾಷ್ಟ್ರಗೀತೆಯೊಂದಿಗೆ ತರಗತಿಯನ್ನು ಮುಕ್ತಾಯ ಮಾಡೋಣ. ರಾಷ್ಟ್ರಗೀತೆ ಶುರು. ಕೇಳಿ ಬಡಿಗೇರವರು, ನಾನು ವಿಡಿಯೋ ಕಳಿಸಿದ್ರೆ ಯಾರು ಮಾಡಿದ್ರು ನಿಮ್ಗೆ ಕೇಳಿದ್ರು ಅವರು, ಸರ್ ನಮ್ಮ ಶಿಬಿರಾರ್ಥಿನೇ ಮಾಡಿದ್ರು ಅಂತ ಹೇಳಿದಾಗ ತುಂಬಾ ಹೆಮ್ಮೆ ಪಟ್ಟರು. ಯಾಕಂದ್ರೆ ಇಂತಿಂತ ಟ್ಯಾಲೆಂಟ್ಗಳು ಇಡೀ ರಾಜ್ಯದಲ್ಲಿ ನಮ್ಮಷ್ಟು ವಿಡಿಯೋ ಎಲ್ಲೂ ಹೋಗ್ಲಿಲ್ಲ ನಮ್ಮ ಶಿರೋಳದು. ಸೊ ಈ ಚಪ್ಪಾಳೆ thank you. ಊಟ ಮಾಡೋಣ, ಮುಂದೆ ಬನ್ನಿ, ಹಂಗೆ ಶುರು ಮಾಡ್ಕೊಂಡು ಬನ್ನಿ ಹಂಗೆ.